ಎಲ್ಲರಿಗೂ ನಮಸ್ಕಾರ. ನಿಮಗೆಲ್ಲ ಒಂದು ಸಂತೋಷದ ವಿಷಯವನ್ನು ಹೇಳಲು ಬಯಸ್ತಾ ಇದ್ದೀನಿ. ಎಲ್ಲರಿಗೂ ಗೊತ್ತಿರುವ ಹಾಗೆ ಜನವರಿ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿ ನಮ್ಮ ರಾಮ ಜನ್ಮಭೂಮಿಯಲ್ಲಿ ನಿರ್ಮಾಣವಾಗುತ್ತಿರುವ Ayodhya ಯ ಶ್ರೀರಾಮ ಮಂದಿರದಲ್ಲಿ ಪ್ರತಿಷ್ಠಾಪನೆ ಕಾರ್ಯಕ್ರಮ ಜರುಗಲಿದೆ. ಎಲ್ಲ ಹಿಂದೂ ಧರ್ಮೀಯರಿಗೂ ಇದು ದೊಡ್ಡ ಹಬ್ಬದ ವಾತಾವರಣ. ಏಕೆಂದರೆ ಎಷ್ಟೋ ವರ್ಷಗಳ ಹೋರಾಟ ಫಲ ಕಂಡು ಇಂದು ರಾಮನ ಪ್ರತಿಷ್ಠಾಪನೆಯನ್ನು ಕಣ್ತುಂಬಿಕೊಳ್ಳುವ ಸುದಿನ ಬಂದು ಒದಗಿದೆ ನಮ್ಮೆಲ್ಲರಿಗೂ. vishwa Hindu parishad ಸದಸ್ಯರು ನಮ್ಮ ನಗರದಲ್ಲಿ ಬೈಠಕ್ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದರು. ಅಲ್ಲಿ ನಮಗೆ ಹಲವು ಮಾಹಿತಿಗಳನ್ನು ಕೊಟ್ಟರು. ಅಂದರೆ ಈಗ ಮಂತ್ರಾಕ್ಷತೆ ಅಭಿಯಾನ ಶುರುವಾಗಲಿದೆ ಹಾಗೂ ಅದು ಯಾವಾಗ ವಿತರಣೆ ಆಗುವುದು ಅಂತ ತಿಳಿಸ್ಕೊಟ್ರು ಅವತ್ತು. ಎಲ್ಲ ನಗರದಿಂದ ಕೆಲವು ತಂಡಗಳು ಬಂದಿದ್ದವು. ಅಂದರೆ ಅವರೇ ಒಂದು ತಂಡವಾಗಿ ಮಾಡಿಕೊಂಡು ಎಲ್ಲ ಅವರು ಜವಾಬ್ದಾರಿ ತಗೊಂಡು ಅವರವರ ಗ್ರಾಮಕ್ಕೆ, ಅಂದರೆ ಅವರವರ ವಸತಿಗೆ ಮಂತ್ರಾಕ್ಷತೆಯನ್ನು ತಗೊಂಡು ಹೋಗಿ ಹತ್ತಿರದಲ್ಲಿರುವ ದೇವಸ್ಥಾನಗಳಲ್ಲಿ ಈಗ ಆಗಲೇ ಇಟ್ಟಿದ್ದಾರೆ. ಪೂಜೆನೂ ಸಹ ನಡೀತಾ ಇದೆ. ಜನವರಿ ಒಂದನೇ ತಾರೀಕಿನಿಂದ ಎಲ್ಲ ಪ್ರತಿಯೊಂದು ಹಿಂದೂ ಮನೆಯ ಮನೆಗೂ ಬಂದು ಅವರು ಒಂದು ಪತ್ರಿಕೆ ಹಾಗೂ ಮಂತ್ರಾಕ್ಷತೆ ವಿತರಣೆ ಮಾಡುತ್ತಾರೆ. ನಿಮಗೆ ಆ ಪ್ರತಿಷ್ಠಾಪನೆಯ ದಿನ ಏನೇನು ಮಾಡಬೇಕು ಅನ್ನೋದರ ಒಂದು ಕಾರ್ಯಕ್ರಮದ ಪಟ್ಟಿ ಆ ಒಂದು ಪಾಂಪ್ಲೆಟಲ್ಲಿ ನಿಮಗೆ ಸಿಗುತ್ತೆ. ನೀವು ಅದನ್ನು ಓದಿಕೊಂಡು ಅದೇ ರೀತಿ ನೀವು ಮಾಡಬೇಕಾಗತ್ತೆ ಆ ದಿನ. ಇದು ನಾವೆಲ್ಲರೂ ಸೇರಿ ಒಟ್ಟಾಗಿ ಒಂದು ಆಚರಣೆ ಮಾಡಬೇಕಾಗಿರೋ ಅಂಥ ಒಂದು ಸಂಭ್ರಮ ಇದು.
ಇದೇ ನೋಡಿ ಆ ಪಾಂಪ್ಲೆಟ್ಟು. ಇದನ್ನು ನಾನು ಒಮ್ಮೆ ಓದುತ್ತೇನೆ. ವಿಶ್ವದ ಎಲ್ಲ ರಾಮ ಭಕ್ತರಲ್ಲಿ ಒಂದು ನಿವೇದನೆ. ಶ್ರದ್ಧೆಯ ಮಾತಾ ಭಗಿನಿಯರೇ ಮತ್ತು ಸಹೋದರರೇ, ವಿಕ್ರಮ ಸಂವತ್ಸರ ಎರಡು ಸಾವಿರದ ಎಂಬತ್ತು, ಯುಗಾಬ್ದ ಐದು ಸಾವಿರದ ನೂರ ಇಪ್ಪತ್ತೈದು, ಶ್ರೀ ಶೋಭಕೃತನಾಮ ಸಂವತ್ಸರ, ಉತ್ತರಾಯಣ, ಹೇಮಂತ ಋತು, ಪುಷ್ಯಮಾಸ, ಶುಕ್ಲಪಕ್ಷ ದ್ವಾದಶಿ ಸೋಮವಾರ ದಿನಾಂಕ ಇಪ್ಪತ್ತೆರಡು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಈ ಶುಭ ದಿನದಂದು ಅಯೋಧ್ಯೆಯ ಶ್ರೀರಾಮ ಜನ್ಮಸ್ಥಾನದಲ್ಲಿ ನಿರ್ಮಾಣವಾಗುತ್ತಿರುವ ಭವ್ಯ ಮಂದಿರದ ನೆಲ ಅಂತಸ್ತಿನಲ್ಲಿರುವ ಗರ್ಭಗುಡಿಯಲ್ಲಿ ಶ್ರೀ ramlalla ಬಲರಾಮನ ನೂತನ ವಿಗ್ರಹದ ಪ್ರಾಣ ಪ್ರತಿಷ್ಠಾಪನೆಯು ನೆರವೇರಲಿದೆ. ದಿನಾಂಕ ಇಪ್ಪತ್ತೆರಡು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬೆಳಗ್ಗೆ ಹನ್ನೊಂದರಿಂದ ಮಧ್ಯಾಹ್ನ ಒಂದರ ಮಧ್ಯದಲ್ಲಿ ಪ್ರಾಣ ಪ್ರತಿಷ್ಠಾಪನೆ ನಡೆಯಲಿದೆ. ಅಯೋಧ್ಯ ನಗರಿಯಲ್ಲಿ ಈ ಸಂದರ್ಭದಲ್ಲಿ ಅಭೂತಪೂರ್ವ ಸಂಭ್ರಮದ ವಾತಾವರಣವು ನಿರ್ಮಾಣವಾಗಲಿದೆ. ಈ ಅಮೃತ ಗಳಿಗೆಯಲ್ಲಿ ತಾವು ಸಹ ತಮ್ಮ ತಮ್ಮ ಗ್ರಾಮ, ಮೊಹಲ್ಲಾ, ಕಾಲೋನಿ, ಬಸ್ತಿಗಳಲ್ಲಿರುವ ಮಂದಿರಗಳಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸಲಾಗುವುದು. ಮಂದಿರ ಕೇಂದ್ರೀ ಕೇಂದ್ರಿತವಾಗಿ ಈ ಕಾರ್ಯಕ್ರಮವನ್ನು ಆಯೋಜಿಸುವುದು. ಆಯಾ ಗ್ರಾಮದಲ್ಲಿರುವ ಮಂದಿರದಲ್ಲಿ ಆಸುಪಾಸಿನಲ್ಲಿರುವ ರಾಮಭಕ್ತರನ್ನು ಒಗ್ಗೂಡಿಸಿ ಕಾರ್ಯಕ್ರಮವನ್ನು ಆಯೋಜಿಸುವುದು. ದೂರದರ್ಶನ ಅಥವಾ ಎಲ್ ಇ ಡಿ ಪರದೆ ಅಥವಾ ಪ್ರೊಜೆಕ್ಟರ್ ಹಾಗೂ ಯಾವುದೇ ತರಹದ ಪರದೆಯಲ್ಲಿ ಅಯೋಧ್ಯೆಯ ಕಾರ್ಯಕ್ರಮವನ್ನು ನೇರವಾಗಿ ವೀಕ್ಷಿಸಲು ವ್ಯವಸ್ಥೆಯನ್ನು ಮಾಡುವುದು. ಆಯಾ ಮಂದಿರದಲ್ಲಿ ಪ್ರತಿಷ್ಠಾಪನೆಯಾಗಿರುವ ವಿವಿಧ ದೇವತೆಗಳ ಭಜನೆ, ಕೀರ್ತನೆ, ಪೂಜೆ ಮತ್ತು ಆರತಿಗಳನ್ನು ಮಾಡುವುದು. ಶ್ರೀರಾಮ ಜಯರಾಮ ಜಯ ಜಯ ರಾಮ ವಿಜಯ ಮಹಾಮಂತ್ರವನ್ನು ಸಾಮೂಹಿಕವಾಗಿ ನೂರ ಎಂಟು ಬಾರಿ ಜಪ ಮಾಡುವುದು. ಇದರ ಜೊತೆಗೆ ಹನುಮಾನ ಚಾಲೀಸ, ಸುಂದರಕಾಂಡ ಪಾರಾಯಣ, ರಾಮ ರಕ್ಷಾ ಸ್ತೋತ್ರ ಪಠಣಗಳನ್ನು ಸಹ ಜೋಡಿಸಿಕೊಳ್ಳಬಹುದು. ಇದರಿಂದ ಎಲ್ಲ ದೇವಾದಿ ದೇವತೆಗಳು ಪ್ರಸನ್ನರಾಗಲಿ ಮತ್ತು ವಾತಾವರಣವು ಸಾತ್ವಿಕವಾಗಿ ರಾಮಮಯವಾಗಲಿ. ಪ್ರತಿಷ್ಠಾಪನೆಯ ನಂತರ ಶಂಖನಾದ ಮತ್ತು ಘಂಟಾನಾದದೊಂದಿಗೆ ಆರತಿ ಮತ್ತು ಪ್ರಸಾದದ ವಿತರಣೆಯನ್ನು ಮಾಡುವುದು. ಈ ಶುಭ ದಿನದಂದು ಎಲ್ಲ ದೂರದರ್ಶನ ಚಾನೆಲ್ಗಳಲ್ಲಿ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮ ನೇರ ಪ್ರಸಾರ ಇರುತ್ತದೆ. ಪ್ರಾಣ ಪ್ರತಿಷ್ಠಾಪನೆಯ ದಿನದಂದು ಸಂಜೆ ಸೂರ್ಯಾಸ್ತವಾದ ಮೇಲೆ ತಮ್ಮ ತಮ್ಮ ಮನೆಗಳ ಮುಂದೆ ಎಲ್ಲ ದೇವಾದಿ ದೇವತೆಗಳನ್ನು ಪ್ರಸನ್ನಗೊಳಿಸಲು ದೀಪಗಳನ್ನು ಬೆಳಗುವುದು. ಜಗತ್ತಿನ ಕೋಟಿ ಕೋಟಿ ಮನೆಗಳ ಮುಂದೆ ದೀಪೋತ್ಸವವು ನಡೆದು ಇಡೀ ಜಗತ್ತು ದೀಪಗಳ ಮಾಲೆಯಿಂದ ಜ್ಯೋತಿರ್ಮಯವಾಗುವುದು. ಅಯೋಧ್ಯೆಯಲ್ಲಿ ಪ್ರಾಣ ಪ್ರತಿಷ್ಠಾಪನೆಯ ದಿನದ ನಂತರ ಪ್ರಭು ಶ್ರೀ ramlalla ಬಲರಾಮನ ದರ್ಶನ ಮತ್ತು ನವನಿರ್ಮಿತ ಭವ್ಯ ಜನ್ಮಭೂಮಿ ಮಂದಿರವನ್ನು ದರ್ಶಿಸಲು ತಮಗೆ ಅನುಕೂಲ ಸಮ ಸಮಯದಲ್ಲಿ ಪರಿವಾರ ಸಮೇತರಾಗಿ ಅಯೋಧ್ಯ ನಗರಿಗೆ ಬರುವಂತೆ ಮತ್ತು ಅದರಿಂದ ಪ್ರಭು ಶ್ರೀರಾಮಚಂದ್ರನ ಸಂಪೂರ್ಣ ಕೃಪೆಗೆ ಪಾತ್ರರಾಗುವಂತೆ ತಮ್ಮಲ್ಲಿ ವಿನಂತಿಸುತ್ತೇವೆ.